ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಚಳಿಗಾಲದಲ್ಲಿ ಮೂಲಂಗಿ ಸೇವನೆಯ ಅದ್ಭುತ ಲಾಭಗಳ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಮುಖವಾಗಿ ನಾವು ನೋಡಬೇಕಾದ್ರೆ ಜೀರ್ಣಕ್ರಿಯೆ ಸುಧಾರಣೆ, ಆ ರೋಗ ನಿರೋಧಕ ಶಕ್ತಿ ವೃದ್ಧಿ ಮತ್ತು ಹೃದಯ ಆರೋಗ್ಯ, ಹೀಗೆ ಒಂದೊಂದಾಗಿ ನೋಡೋಣ. ಚಳಿಗಾಲದಲ್ಲಿ ಲಭ್ಯವಿರುವ ಪ್ರಮುಖ ತರಕಾರಿ ಮೂಲಂಗಿ ಅಂದರೆ radish. ಇದನ್ನು ಇಂಗ್ಲೀಷಲ್ಲಿ radish ಅಂತಾರೆ. ಆಯುರ್ವೇದ ಮತ್ತು ಆಧುನಿಕ ಪೌಷ್ಟಿಕ ತಜ್ಞರ ಪ್ರಕಾರ ಇದರಲ್ಲಿ ಚಳಿಗಾಲದಲ್ಲಿ ಮೂಲಂಗಿ ಸೇವನೆ ಒಟ್ಟಾರೆ ಆರೋಗ್ಯಕ್ಕೆ ಬಹುಮುಖ್ಯವಾಗಿರ್ತದಂತೆ. ಮತ್ತು ಹೆಚ್ಚಿನ ನೀರಿನ ಅಂಶ ಮತ್ತು ಪೋಷಕಾಂಶಗಳು ಇದರಲ್ಲಿ ಸಮೃದ್ಧವಾಗಿರ್ತವೆ. ಹಾಗಾಗಿ ನಾವು ಇದನ್ನು ಚಳಿಗಾಲದಲ್ಲಿ ಸೇವನೆ ಮಾಡೋದು ಅತ್ಯವಶ್ಯಕ. ಮೂಲಂಗಿಯಲ್ಲಿ ಇರುವಂಥ ಪ್ರಮುಖ ಪೌಷ್ಟಿಕಾಂಶಗಳನ್ನು ನಾವು ಒಂದೊಂದಾಗಿ ನೋಡಿದ್ರೆ ವಿಟಮಿನ್ C ಇರ್ತದೆ, ಮತ್ತು potassium, folate, vitamin B nine, ಅದ್ರ ಜೊತೆಗೆ vitamin B six, magnesium, fibre ಮತ್ತು ಉತ್ಕೃಷ್ಟ ನಿರೋಧಕಗಳು, ಅದ್ರ ಜೊತೆಗೆ ಡಿಟಾಕ್ಸ್ ಗುಣಗಳು ಕೂಡ ಇದರಲ್ಲಿ ಅಧಿಕವಾಗಿ ಕಂಡು ಬರ್ತದೆ. ಅದರಲ್ಲಿ ಮೂಲಂಗಿಯಲ್ಲಿ. ಇನ್ನು ಜೀರ್ಣಕ್ರಿಯೆ ಸುಧಾರಣೆಯಲ್ಲಿ ಮೂಲಂಗಿಯ ಪಾತ್ರ ಏನಪ್ಪ ಅಂದರೆ ಫೈಬರ್ ಸಮೃದ್ಧವಾಗಿರ್ತದೆ. ಅದರಲ್ಲಿ ಈ ಮೂಲಂಗಿಯಲ್ಲಿ. ಇದರಿಂದ ಮಲಬದ್ಧತೆ ತಡೆಯುತ್ತದೆ. ಹೊಟ್ಟೆ ಉಬ್ಬರ ಅಂದರೆ ಗ್ಯಾಸ್ಟ್ರಿಕ್ ಅನಿಲ, ಗ್ಯಾಸ್ ಕ್ರಿಯೇಟ್ ಆಗಿರುತ್ತಲ್ಲ, ಗ್ಯಾಸ್ಟ್ರಿಕ್ ಅಂತಾರಲ್ಲ, ಅದು ಕಡಿಮೆ ಮಾಡ್ತದೆ. ಕರುಳಿನ ಚಲನೆ ಮತ್ತು ನಿಯಮಿತವಾಗಿರಿಸುತ್ತದೆ. ಅದರ ಜೊತೆಗೆ ಯಕೃತ, ಕರುಳುಗಳು ಮತ್ತು ಸಂಪೂರ್ಣ ಜೀರ್ಣಾಂಗ ವ್ಯವಸ್ಥೆಯನ್ನು ವೃದ್ಧಿ ಮಾಡಲು, ಆರೋಗ್ಯವಾಗಿಡಲು ಸಹಕಾರ ಮಾಡೋದು ಈ ಮೂಲಂಗಿ. ದೇಹದ ತೂಕ ನಿಯಂತ್ರಣದಲ್ಲಿ ಸಹಕಾರಿ ಹೇಗೆ ಮಾಡುತ್ತಂತಂದರೆ ಕಡಿಮೆ ಕ್ಯಾಲೋರಿ ಇರುತ್ತೆ, ಹೆಚ್ಚಿನ ನೀರಿನ ಅಂಶ ಮತ್ತು ಕಡಿಮೆ ಕ್ಯಾಲೋರಿ. ಅತಿಯಾಗಿ ತಿನ್ನುವುದನ್ನು ಕೂಡ ನಾವಿಲ್ಲಿ ತಡಿಬೇಕಾಗ್ತದೆ. ದೇಹದ ತೂಕ ಕಡಿಮೆ ಮಾಡುತ್ತೆ ಅಂತ ನಾವು ಅನಿಯಮಿತವಾಗಿ ಸೇವನೆ ಕೂಡ ಮಾಡಬಾರ್ದು. ಹೆಚ್ಚು ಹೊಟ್ಟೆ ಹೆಚ್ಚು ಹೊತ್ತು ಹೊಟ್ಟೆ ತುಂಬಿರುವ ಭಾವನೆ ನಮ್ಮಲ್ಲಿ ಕಂಡು ಬರ್ತದೆ. ಯಾವುದು? ಈ ಮೂಲಂಗಿ ಸೇವನೆಯಿಂದ. ದೇಹದ ಕೊಬ್ಬು ಸುಡುವ ಪ್ರಕ್ರಿಯೆಗೆ ಸಹಕಾರಿ, ಅಂದರೆ ಫ್ಯಾಟ್ ಬರ್ನ್ ಮಾಡೋದ್ರಲ್ಲೂ ಕೂಡ ಇದು ಸಹಕಾರಿ ಮಾಡ್ತಂತೆ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡಿದರೆ ಉತ್ತಮ ಫಲಿತಾಂಶ ಬರುತ್ತೆ ಅಂತ ತಜ್ಞರು ಹೇಳ್ತಾರೆ. ಇನ್ನು ರೋಗ ನಿರೋಧಕ ಶಕ್ತಿ ವೃದ್ಧಿಯಲ್ಲಿ ಹೇಗೆ ಸಹಕಾರಿ ಮಾಡ್ತಂದ್ರೆ ವಿಟಮಿನ್ C ಸಮೃದ್ಧವಾಗಿರುವುದರಿಂದ ಇದರಲ್ಲಿ ಶೀತ, ಜ್ವರ, ಸಾಮಾನ್ಯ ಸೋಂಕುಗಳ ವಿರುದ್ಧ ಇದು ರಕ್ಷಣೆ ಅಂತ ಕೆಲಸ ಮಾಡುತ್ತೆ. ಇದರಲ್ಲಿ ಅಧಿಕ ಪ್ರಮಾಣದಲ್ಲಿ ವಿಟಮಿನ್ C ಇರುತ್ತೆ. ಹಾಗಾಗಿ ಇದು ಶೀತ, ಜ್ವರ ಮತ್ತು ಸಾಮಾನ್ಯ ಸೋಂಕುಗಳಿಗೆ ದೇಹಗಳಿಗೆ ಅಂಟುಕೊಳ್ಳದಂಗೆ ನೋಡಿಕೊಳ್ಳುತ್ತೆ ಅಂತ ತಜ್ಞರು ಹೇಳ್ತಾರೆ. ಇನ್ನು ಪ್ರಮುಖವಾಗಿ ನಾವು ನೋಡಬೇಕಾಗಿರೋದಂದ್ರೆ ಹೃದಯದ ಆರೋಗ್ಯಕ್ಕೆ ಮೂಲಂಗಿಯ ಲಾಭಗಳು. ಪೊಟ್ಯಾಸಿಯಂ ಇರೋದರಿಂದ ರಕ್ತದೊತ್ತಡ ನಿಯಂತ್ರಣ ಮಾಡುತ್ತೆ. ಉತ್ಕೃಷ್ಟ ನಿರೋಧಕಗಳು ಅಂದರೆ ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ತದೆ. ಅದ್ರ ಜೊತೆಗೆ ಹೃದಯ ರಕ್ತನಾಳಗಳ ಆರೋಗ್ಯದಲ್ಲಿ ಕೂಡ ಸುಧಾರಣೆ ಮಾಡುತ್ತೆ. ಹೃದಯ ಸಂಬಂಧಿತ ಅಪಾಯಗಳನ್ನು ಕೂಡ ಇದು ಕಡಿಮೆ ಮಾಡುವಲ್ಲಿ ಬಹಳಷ್ಟು ಸಹಕಾರಿ ಮಾಡುತ್ತೆ ಅಂತ ತಜ್ಞರು ಹೇಳ್ತಾರೆ. ಯಾವುದು? ಮೂಲಂಗಿ, radish.
ಇನ್ನು ತ್ವಚೆಯ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಚಳಿಗಾಲದಲ್ಲಿ ಇದು ತ್ವಚೆಯ ಆರೋಗ್ಯ ಕಾಪಾಡೋದ್ರಲ್ಲಿ ಬಹಳಷ್ಟು ಮಹತ್ವದ ಪಾತ್ರ ವಹಿಸುತ್ತೆ. ಇದರಲ್ಲಿ ಹೆಚ್ಚಿನ ನೀರಿನ ಅಂಶ ಇರುವುದರಿಂದ ಚರ್ಮ ಹೈಡ್ರೇಟ ಅಂದರೆ ನೀರಿನಿಂದ ಕೂಡಿರ್ತದೆ. ನೀರಿನ ಅಂಶ ಚರ್ಮವನ್ನು ಆಳವಾಗಿ ತೇವಗೊಳಿಸುತ್ತದೆ. ಹಾಗಾಗಿ ಇದು ಚರ್ಮದ ಆರೋಗ್ಯಕ್ಕೆ ಈ ರೀತಿಯಾಗಿ ಸಹಕಾರಿಯಾಗುತ್ತೆ. ಉತ್ಕೃಷ್ಟ ನಿರೋಧಕಗಳು ಚರ್ಮವನ್ನು ಹಾನಿಯಿಂದ ರಕ್ಷಣೆ ಮಾಡ್ತದೆ. ಅದೇ ರೀತಿ ಚಳಿಗಾಲದ ಶುಷ್ಕತೆ ಕಡಿಮೆ ಮಾಡ್ತದೆ, ಅಂದರೆ ಒಣಗುವಿಕೆ ಕಡಿಮೆ ಮಾಡುತ್ತೆ. ಯಾವುದು? ಈ ಮೂಲಂಗಿ ಸೇವನೆ. ಇದು ಒಟ್ಟಾರೆಯಾಗಿ ಆರೋಗ್ಯಕರ ಮತ್ತು ಕಾಂತಿಯುತ ಚರ್ಮ ಇರೋದಕ್ಕೆ ಸಹಕಾರಿಯಾಗಿರ್ತದೆ. ಮಧುಮೇಹ ಅಂದರೆ ಶುಗರ್ ಇರುತ್ತಲ್ಲ, ರಕ್ತದಲ್ಲಿ ಸಕ್ಕರೆಯ ಮಟ್ಟವನ್ನು ನಿಯಂತ್ರಣ ಮಾಡಿಕೊಳ್ಳುವುದು ಸಹಕಾರಿಯಾಗ್ತದೆ. ಡಿಟಾಕ್ಸ್ ಗುಣಗಳಿಂದ ದೇಹ ಶುದ್ಧೀಕರಣ, ಏನೋ ಇದರಲ್ಲಿ ಡಿಟಾಕ್ಸ್ ಗುಣ ಇದೆಯಲ್ಲ ಮೂಲಂಗಿಯಲ್ಲಿ, ಹಾಗಾಗಿ ದೇಹದ ಶುದ್ಧೀಕರಣ ಕೂಡ ಸಹಕಾರಿಯಾಗ್ತದೆ. ಕಡಿಮೆ ಗ್ಲೈಸೆಮಿಕ್ ಇಂಡೆಕ್ಸ್ ಆಹಾರ ಇದರಲ್ಲಿ ಇರುತ್ತದೆ. ಮಧುಮೇಹ ರೋಗಗಳು ರೋಗಿಗಳು ಆಹಾರ ಕ್ರಮದಲ್ಲಿ ಸೇರಿಸಿಕೊಳ್ಳುವುದು ತಜ್ಞರು ಸಹಕಾರಿ ಆಗುತ್ತೆ ಅಂತ ತಜ್ಞರು ಹೇಳ್ತಾರೆ. ಯಾವುದು? ಈ ಮೂಲಂಗಿಯನ್ನು ಮಧುಮೇಹ ಇರುವಂಥ ಅಂದರೆ ಶುಗರ್ ಇರುವಂತಹ ವ್ಯಕ್ತಿಗಳು ಆಹಾರ ಕ್ರಮದಲ್ಲಿ ಸೇರಿಸ್ಕೋಬೇಕು. ಇನ್ನು ಸೇವನೆ ಮಾಡುವ ಸರಿಯಾದ ವಿಧಾನ, ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಉತ್ತಮವಾಗಿರ್ತದೆ. ಮತ್ತು ಅದೇ ರೀತಿ ಜೋಳದ ರೊಟ್ಟಿ, ರಾಗಿ ರೊಟ್ಟಿಯೊಂದಿಗೆ ಪಲ್ಯವಾಗಿ ಸೇವಿಸಬಹುದು. ರಾತ್ರಿ ಸೇವನೆಯನ್ನು ಇದು ತಪ್ಪಿಸಬೇಕು. ರಾತ್ರಿ ಸೇವನೆ ಮಾಡಬಾರ್ದು. ರಾತ್ರಿ ಊಟ ಮಾಡ್ತೀವಲ್ಲ ನಾವು, ಆ ಊಟ ಮಾಡೋ ಊಟದಲ್ಲಿ ಇದನ್ನು ಸೇವನೆ ಮಾಡಬಾರ್ದು. ಯಾಕಪ್ಪ ಅಂತಂದರೆ ಮೂಲಂಗಿ ಅಧಿಕ ಶೀತ ಗುಣವಿರುವುದರಿಂದ ಇದನ್ನು ರಾತ್ರಿ ಊಟದಲ್ಲಿ ಸೇವನೆ ಮಾಡಬಾರ್ದು ಅಂತ ತಜ್ಞರು ಹೇಳ್ತಾರೆ. ಇನ್ನು ಎಚ್ಚರಿಕೆ ಮತ್ತು ಸೂಚನೆ ಏನಪ್ಪ ಅಂದರೆ, ಶೀತ ಸ್ವಭಾವದವರು ಶೀತ ಸ್ವಭಾವದ ವ್ಯಕ್ತಿಗಳು ರಾತ್ರಿ ಸೇವನೆ ಮಾಡಬಾರ್ದು. ಅತಿಯಾದ ಪ್ರಮಾಣ ಸೇವನೆ ಕೂಡ ಇದನ್ನು ತಪ್ಪಿಸಬೇಕು. ಕಡಿಮೆ ತೂಕ ಮತ್ತು ಆರೋಗ್ಯ ಜಾಸ್ತಿ ಬೇಗನೆ ಆಗುತ್ತೆ ಅಂಥೇಳಿ ಅತಿಯಾಗಿ ಸೇವನೆ ಕೂಡ ಮಾಡಬಾರ್ದು. ಆರೋಗ್ಯ ಸಮಸ್ಯೆಗಳಿದ್ದರೆ ವೈದ್ಯರನ್ನ ಸಲಹೆಯನ್ನು ಪಡ್ಕೊಂಡು ಇದರ ಸೇವನೆಯನ್ನು ಪ್ರಾರಂಭಿಸಬೇಕು. ಮತ್ತು ಅದೇ ರೀತಿ ಇನ್ನು ಈ ಒಂದು ವಿಡಿಯೋದಲ್ಲಿ ನಾವು ಯಾವ ತೀರ್ಮಾನಕ್ಕೆ ಬರ್ತೀವಿ ಅಂದರೆ, ಜೀರ್ಣಕ್ರಿಯೆ ಉತ್ತಮವಾಗುವಂತಹ ಒಂದು ಅಂಶ, ರೋಗ ನಿರೋಧಕ ಶಕ್ತಿ, ತ್ವಚೆ, ಹೃದಯ, ಈ ಇಷ್ಟು ತೀರ್ಮಾನಗಳು ನಮಗೆ ಈ ಒಂದು ಮೂಲಂಗಿ ಸೇವನೆಯಿಂದ ಬರ್ತವೆ. ಚಳಿ ಚಳಿಗಾಲದಲ್ಲಿ ಮೂಲಂಗಿ ಸೇವನೆ ಸಹಜ ಔಷಧಿಯಾಗಿ ನಾವು ಪರಿಗಣಿಸಬೇಕು.